ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿಯನ್ನ ಕೊಂದಂತವನಿಗೆ
ಆಗಲೇಬೇಕು, ಆಗಲೇಬೇಕು.
ನೇಹ ಅಂತ ವಿದ್ಯಾರ್ಥಿಯನ್ನ ಕೊಂದಂತವನಿಗೆ
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು.
ಥಾವರ್ ಚಂದ್ ಗೆಹ್ಲೋಟರ್ ಅವರು, ಮಾನ್ಯ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು, ಮಾನ್ಯ ತಹಸೀಲ್ದಾರರು ಗಂಗಾವತಿ ಇವರ ಮುಖಾಂತರ ಹುಬ್ಬಳ್ಳಿಯಲ್ಲಿ ನಡೆದ ನೇಹ ಕೊಲೆ ಪ್ರಕರಣ ಆರೋಪಿಯನ್ನು ಕೂಡಲೇ ಗಲ್ಲು ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯಿಸಿ ಮನವಿಯನ್ನು ಕೊಡ್ತಾ ಇದ್ದೀವಿ. ಕನ್ನಡ ಸೇನೆ ಕೊಪ್ಪಳ ಜಿಲ್ಲಾ ಗಂಗಾವತಿ ತಹಸೀಲ್ದಾರ್ ಮುಖಾಂತರ ಹುಬ್ಬಳ್ಳಿಯಲ್ಲಿ BVB college ಆವರಣದಲ್ಲಿ ಸಂಜೆ 5ರ ಸುಮಾರಿಗೆ 18ರಂದು ನೇಹಾ ಎಂಬ ವಿದ್ಯಾರ್ಥಿಯನ್ನು ಫಯಾಜ್ ಅನ್ನುವ ವಿಕೃತ ಮನಸ್ಸಿನ ವ್ಯಕ್ತಿ ಅಮಾನುಷವಾಗಿ ಬರ್ಬರವಾಗಿ ಚಾಕುವಿನಿಂದ 9 ಬಾರಿ ಚುಚ್ಚುವುದರ ಮೂಲಕ ಹತ್ಯೆಗೈದಿದ್ದಾನೆ. ಇದು ಅಮಾನವೀಯ ಕೃತ್ಯವಾಗಿದೆ. ಹತ್ಯೆಗೈದ ವ್ಯಕ್ತಿ 18ರಂದು ಹುಬ್ಬಳ್ಳಿಯ BVB college ಆವರಣದಲ್ಲಿ ಒಂದು ವಿಕೃತ ಮನಸ್ಸಿನ ಫಯಾಜ್ ಎನ್ನುವ ವ್ಯಕ್ತಿ ನೇಹಾ ಹಿರೇಮಠ ಅನ್ನುವ ಒಂದು ವಿದ್ಯಾರ್ಥಿನಿಯೇ ಸಹೋದರಿಯನ್ನ ಹತ್ಯೆ ಮಾಡಿದ್ದಾನೆ. ವಿಕೃತ ಮನಸ್ಸಿನ ಫಯಾಜನನ್ನ ಸರ್ಕಾರ ಒಂದು ರಾಜ್ಯಪಾಲರಿಗೆ ಇವತ್ತೇನು ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವನನ್ನ ಫಯಾಜಲ್ ಅಂಬ ಫಯಾಜನ್ನ ವ್ಯಕ್ತಿಯನ್ನ ಗಲ್ಲಿಗೇರಿಸ್ಬೇಕು. ಇಲ್ಲಾಂದ್ರೆ ಎನ್ಕೌಂಟರ್ ಮುಖಾಂತರ ಅವನನ್ನ ಕೊಂದಾಗ ಮಾತ್ರ ಈ ನಮ್ಮ ಕರ್ನಾಟಕದ ಮಹಿಳೆಯರಿಗೆ ಒಂದು ಧೈರ್ಯ ಬರುತ್ತೆ. ಇಲ್ಲಾಂದ್ರೆ ಅಂಥ ವಿಕೃತ ಮನಸ್ಸಿನ ಒಂದು ಫಯಾಜನ್ನ ವ್ಯಕ್ತಿಗಳು ಅಲ್ಲಲ್ಲೇ ಇರ್ತಾರೆ. ಅಂಥವ್ರನ್ನ ಮಟ್ಟ ಹಾಕ್ಬೇಕಂತಂದೇಳಿ ಈ ಮೂಲಕ ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀವಿ. ನಿನ್ನೆ ರಾಜ್ಯ ಸರ್ಕಾರದ ತಪ್ಪು ಮಾಹಿತಿಯಿಂದ ಮಾನ್ಯ ಗೃಹ ಸಚಿವರು ಅವರು ಪ್ರೀತಿಸಿದ್ರು, ಅದು ಇದು ಅದು ಬೇಕೇ ಇಲ್ಲ. ಇವತ್ತು ಆ ಹುಡುಗ ಒಂದ್ ವೇಳೆ ಅವನೇನು ಪ್ರೀತಿಸಿದ್ರೆ ಯಾವುದಾದ್ರೂ ಮನುಷ್ಯ ಕೊಲೆ ಮಾಡೋಂಥ ಶಕ್ತಿ ಇರಲ್ಲ. ಇವತ್ತು ಬೇಕಂತಲೇ ಆ ನೇಹ ಎಂಬ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ್ದಾನೆ. ಏನು ಇವತ್ತು ನೇಹಾಗೆ ಒಂದು ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಒಂದು ಧೈರ್ಯ ಆಗ್ಬೇಕಂದ್ರೆ ಫಯಾಜ್ ಅನ್ನುವ ವ್ಯಕ್ತಿಯನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗತ್ತಂತಂದೇಳಿ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಮೊನ್ನೆ ನಡೆದಂಥ ಘಟನೆ, ನೇಹಾ ಹಿರೇಮಠ ಅನ್ನೋರ್ದು. ಯಾಕಂತಂದ್ರೆ ಈಗ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗ ಆಗೈತಿ ನಮ್ಮ ಭಾರತ ದೇಶದಲ್ಲೇ. ನಾವು ಕರ್ನಾಟಕ ಅಂತಂತ ವ್ಯಕ್ತಪಡಿಸೋದಕ್ಕಿಂತ ನಾವು ಭಾರತ ದೇಶದಲ್ಲೇನೆ ಮಹಿಳೆಯರಿಗೆ ಗೌರವ ಇಲ್ದಂಗ ಆಗ್ಯದ, ಆಮೇಲೆ ರಕ್ಷಣೆ ಇಲ್ದಂಗ ಆಗೈತಿ. ಈಗ ಕಾಲೇಜ್ಗೆ ಕಳಿಸ್ಬೇಕಾದ್ರೆ ಅವ್ರ ತಾಯಿ ತಂದೆ ಎಷ್ಟು ಕಷ್ಟಪಟ್ಟಿರ್ತಾರೆ. 23 ವರ್ಷದ ಹುಡುಗಿ ಅವಳು. ಆ ಹುಡುಗಿಗೆ ಎಷ್ಟು ಅವ್ರ ತನ್ನ ತಾಯಿ ತಂದೆ ಎಷ್ಟು ಜೀವ ತ್ಯಾಗ ಮಾಡಿ ಅವ್ರು ಎಷ್ಟು ಕಷ್ಟಪಟ್ಟು ಆ ಹುಡುಗಿನ ಕಾಲೇಜಿಗೆ ಕಳ್ಸಿರ್ತಾರ. ಆ ಹುಡುಗಿಗೆ ಅಷ್ಟು ಅನ್ಯಾಯ ಆಗೈತಿ. ಒಬ್ಬ ರಾಜ್ಯ ಸರ್ಕಾರದಿಂದ ಆಯ್ತು, ಒಂದು ಇದ್ರಲಿಂದ ಆಯ್ತು, ಯಾರೋ ಆ ಹುಡುಗಿ ಬಗ್ಗೆ ಏನ್ ಹೀನಾಳವಾಗಿ ಮಾತಾಡ್ತಾ ಇದಾರ. ಪ್ರೀತಿಸಾಳ ಪ್ರೀತಿಸಾಳ ಅಂತಂತ ಹೇಳ್ತಾ ಇದಾರ ಗೃಹ ಸಚಿವರು. ಪ್ರೀತಿಸಿದ್ರೆ ಅವನಿಗೆ ಅಷ್ಟು ಪ್ರೀತಿ ಮೇಲೆ ಅಷ್ಟು ನಂಬಿಕೆ ಇರ್ಲಿಲ್ಲ ಅಂತಂದಿದ್ನಂತಂದ್ರೆ ಪ್ರೀತಿ ಮಾಡೋನು ಆಕಿ ಎಲ್ಲರ ಯಾಕೆ ಬದುಕುವಲ್ಲಕ ಆಕಿ ಪಾಡಿಗೆ ಆಕಿ ಚೆನ್ನಾಗಿರ್ತಾಳ ಅಂತ ನಾನು ಇರ್ತಿದ್ದ. ಅದು ಬಿಟ್ಟು 9 ಸರಿ ಚೂರಿ ತಗೊಂಡು ಚುಚ್ಚಂತ ಕ್ರೂರಿ ಮನುಷ್ಯ ಅದಾನ ಅಂತಂದ್ರ ಅವನು ಪ್ರೀತಿ ಅಂತಂತ ವ್ಯಕ್ತಪಡಿಸ್ತಾ ಇದಾರ. ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂತಂದ್ರೆ ಮಹಿಳೆ ಬಗ್ಗೆ ಅಷ್ಟ ಹೀನಾಳವಾಗಿ ಮಾತಾಡ್ತಾ ಇದಾರಲ್ಲ, ಅವ್ರಿಗೆ ತಮಗೂ ತಮ್ಮ ಮನೆಗೆ ನಾಳೆ ಈಗೇನ್ ಆಗ್ಯದಲ್ಲ ಅವ್ರ ತಂದೆ ತಾಯಿ ಕುಟುಂಬದವ್ರ ಮನೆಗ ಅವ್ರಿಗಾದಂಗ ತಾವು ಒಬ್ಬ ಕಾಂಗ್ರೆಸ್ ಲೀಡರ್ ಅಯ್ಯಪ್ಪ, ಆ ಲೀಡರ್ ಮಗಳಿಗೆ ತಮ್ಮ ಪಕ್ಷದವ್ರಿಗೆ ಆಗೈತಿ. ಇನ್ನು ಸ್ವಪಕ್ಷದವ್ರಿಗೆ ವಿಚಾರ ಬಿಟ್ಬಿಡೋಣ. ಆ ಯಪ್ಪ ಏನಂತಾನ, ಏ ಇಲ್ಲ ಆ ಯಮ್ಮ ಪ್ರೀತಿಸಿದ್ಲು, ಆ ಪ್ರೀತಿಸಿದಕ್ಕೆ ಅವ್ರ ವೈಯಕ್ತಿಕ ಆದ್ರೆ ರಾಜ್ಯ ಸರ್ಕಾರದ ಏನು ಇಲ್ಲನ? ಈಗ ಕೇಳಕ್ಕೆಲ್ಲ ಹೆಣ್ಮಕ್ಳಿಗೂ ಐತಿ. ಯಾಕಂತಂದ್ರೆ ಅವ್ರಿಗೆ ಧೈರ್ಯ ಬರ್ಬೇಕು ಅಂತಂತಂದ್ರೆ ಇಂಥವ್ರದವ್ರ ಮೇಲಿದ್ದವ್ರು ಎಲ್ಲಾರು ಏ ಅಮ್ಮ ಅವ್ರಿಗೆ ಹಂಗಾಗೈತಿ, ಇವತ್ತು ಶೂಟ್ ಔಟ್ ಮಾಡಿಸ್ತೀವಿ, ಇಲ್ಲ ಆತನ ಇದು ಮಾಡ್ತೀವಿ, ಗಲ್ ಶಿಕ್ಷೆ ಕೊಡ್ತೀವಿ, ನೀವು ಧೈರ್ಯದಿಂದ ಇರ್ರಿ ಅಂತಂತ ಹೆಣ್ಮಕ್ಳಿಗೆ ಧೈರ್ಯ ಹೇಳೋದ್ ಬಿಟ್ಟು ಇಲ್ಲ ಆತ ಅವ್ರ ವೈಯಕ್ತಿಕದಿಂದ ಇದಾಗೈತೆ ಅಂತಾರ. ಅವ್ರ ತಂದೆ ತಾಯಿಗೆ ಎಷ್ಟು ಕಷ್ಟ ಆಗಿರ್ಬೇಕು ಆ ಮಾತ್ ಮಾತಾಡಿದಾಗ, ಅವ್ರ ಬಂಧು ಬಳಗಕ್ಕೆ ಎಷ್ಟು ಕಷ್ಟ ಆಗಿರ್ಬೋದು. ಆ ಹುಡುಗಿ ಕಾಲೇಜ್ನಲ್ಲಿ ಈಗ ಎಲ್ಲ ಹೆಣ್ಮಕ್ಳು ಕಣ್ಣೀರ್ ಹಾಕ್ತಾ ಇದಾರ. ನಿನ್ನೆ ಒಂದು ಹುಡುಗಿ ಹೇಳಿದ್ಲು, ನಾವೇನು ಎಲ್ಲಾನು ತೆಗೆದು ನಾವು ಬುರ್ಕ ಹಾಕೊಂಡು ಅಡ್ಡಾಡೋಣ, ಹಣೆ ಮೇಲೆ ಕುಂಕುಮ ಇಲ್ದಂಗ ಅಡ್ಡಾಡೋಣ, ಇನ್ನು ನಾವೇನು ಹಿಂದುತ್ವದಾಗ ಅದೀವೋ ಅಥವಾ ಏನು ಪಾಕಿಸ್ತಾನದಾಗ ಅದೀವೋ ಅಂತಂತ ಹೇಳ್ತಾ ಇದಾರ. ಇನ್ನು ಬರ್ತಾ ಬರ್ತಾ ಹೆಣ್ಮಕ್ಳಿಗೆ ಧೈರ್ಯ ಹೊರಗ್ ಬಿಟ್ಟು ಮನೆ ಬಿಟ್ಟು ಮನೆಗೆ ಹೊರಗಡೆ ಕಳ್ಸಕ್ಕನೆ ಧೈರ್ಯ ಬರೋದಿಲ್ಲ ಯಾರಿಗೂ. ನಮ್ಮಂತವ್ರು ಈಗ ನಾವೆಲ್ಲ ಇದಾಗಿದೀವಿ, ಹೊರಗ್ ಬರ್ಬೇಕಂತಂದ್ರೆ ಭಯದಿಂದ ಬದುಕ್ತಾ ಇದೀವಿ. ಯಾರ ಹೆಣ್ಮಕ್ಳಿಗೆ ಹೇಳ್ತಿರ್ತೀವಿ ಜೊತೆಗೆ ಒಬ್ರು ಕರ್ಕೊಂಡು ಹೋಗ್ರಪ್ಪ ಅಂತಂತ ಹೇಳಿ. ಯಾವಾಗ ಒಂಟಿತನದಿಂದ ಹೆಣ್ಮಕ್ಳು ಅಡ್ಡಾಡೋದು ಕಲಿತಾರ ಅವತ್ತಿಂದಲೇ ನಮ್ದು ಸ್ವಾತಂತ್ರ್ಯ ಸಿಕ್ಕಂಗ ಅಂತೀವಿ. ನಮ್ಗೆ ಇನ್ನೂವರೆಗೆ ಆದ್ರೂ 60 ವರ್ಷ ಆಯ್ತು, 75 ವರ್ಷ ಆಯ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ಕು. ಮಹಿಳೆಯರಿಗೆ ಇದುವರೆಗೂ ಸ್ವಾತಂತ್ರ್ಯ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಮ್ ಕಡೆಯಿಂದ, ಮಹಿಳೆಯರ ಕಡೆಯಿಂದ ಒಂದ್ ಮನವಿ ಮಾಡ್ತಿದ್ವಿ, ದಯವಿಟ್ಟು ಆ ಹುಡುಗಿ ತಂದೆ ತಾಯಿದವ್ರಿಗೆ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು, ಆಕೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತಂತಂದ್ರೆ ಅವನಿಗೆ ಗಲ್ಲು ಶಿಕ್ಷೆ ಕೊಡ್ರಿ, ಇಲ್ಲ ಶೂಟ್ ಔಟ್ ಮಾಡ್ರಿ. ನಡೋರ ರೋಡ್ನಾಗ ನಿಂತು ಶೂಟ್ ಔಟ್ ಮಾಡಿದ್ರೆ ಅವ್ರು ಏನ್ ಮಾಡ್ತಾರ ಅಂತಂದ್ರೆ ಭಯ ಹಾಕೂತಾರ. UP ಸರ್ಕಾರದಾಗ ನೋಡಿರಲ್ಲ ಹೆಂಗಿದೆ, ಹೆಣ್ಮಕ್ಳನ್ನ ಚುಡಾಯಿಸಿದ್ರೆ ಅವ್ರ ಕಣ್ ಕಿತ್ತಾರ, ಕೈ ಕಟ್ತಾರ, ಆಮೇಲೆ ಸ್ಪಾಟ್ ಔಟ್ ಮಾಡ್ತಾರ. ಹೆಂಗ ಶೂಟ್ ಔಟ್ ಮಾಡ್ತಾರ ಅವ್ರನ್ನ.
ಆ ತರ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರದಾಗನು ಯಾವ ಪಕ್ಷ ಅಂತಂತ ಹೇಳೋದಿಲ್ಲ, ಪಕ್ಷ ಬೇಕಾಗಿಲ್ಲ. ಯಾಕಂದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಾರ ಅಂದ್ರೆ ಪಕ್ಷ ತಗೊಂಡ್ ನಾವೇನ್ ಮಾಡೋಣ? ಯಾರು ನಮ್ಗೆ ರಕ್ಷಣೆ ಕೊಡ್ತಾರ ಅವ್ರಿಗೆ ಓಟ್ ಹಾಕಿ ಅವ್ರ ಮೇಲೆ ಕೂಡಿಸ್ತೀವಿ ನಾವು. ಅದ್ರದಲ್ಲ ಹೆಣ್ಮಕ್ಳು ಹೋಗಿ ಹೆಣ್ಮಕ್ಳ ಜನಸಂಖ್ಯೆ, ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಐತಿ. ಎಲ್ಲ ಇದ್ರೊಳಗನು ಹೆಣ್ಮಕ್ಳು ಮುಂಚೂಣಿಗೆ ಅದಾರ. ಧೈರ್ಯ ಬರ್ಬೇಕಂತಂದ್ರ ರಾಜ್ಯ ಸರ್ಕಾರ, ದಯವಿಟ್ಟು ರಾಜ್ಯ ಸರ್ಕಾರಕ್ಕೊಂದ್ ಮನವಿ ನಮ್ದು, ಹೆಣ್ಮಕ್ಳು ಎಲ್ಲರಿಗೂ ರಕ್ಷಣೆ ಕೊಡೋದೊಂದ್ ಕಲೀರಿ. ಆಗ ಅವ್ರು ಏನಾರ ಮನೆಗ ತಪ್ಪಾಗೈತಿ, ಅದಾಗೈತಿ, ಇದಾಗೈತಿ, ನಾಳೆ ನಿಮ್ ಮಕ್ಳು ಹಂಗ ಯಾರು ಅನ್ಯಾಯ ಮಾಡಿದ್ರ ಅದನ್ನ ಹೇಳ್ತೀರಾ? ಅದನ್ನೇ ಹೇಳ್ತಾರ. ಗೃಹ ಸಚಿವರಾಯ್ತು, ಮುಖ್ಯಮಂತ್ರಿ ಆಯ್ತು, ಅದನ್ನೇ ಹೇಳ್ತೀನಿ ಅಂತಂತಂದ್ರೆ ಓಕೆ, ಪರವಾಗಿಲ್ಲ. ಎಲ್ಲ ಇಡೀ ಹೆಣ್ಮಕ್ಳ ಕುಲ ಹೆಣ್ಮಕ್ಳ ಸಮಾಜಕ್ಕೆ ಅರ್ಧ ಮಾಡೋಣಂತ. ಬಹಳ ಬೇಜಾರಾಗ್ತೈತಿ ಮನ್ಸು ನಮಗೆ ಒಂಥರ. ಯಾಕಂತಂದ್ರೆ ನಾನು ಒಂದು ಹೆಣ್ಣಾಗಿ, ಹೆಣ್ಣಿನ ಮನ್ಸು ಅಂದ್ರೆ ಹೆಣ್ಮಕ್ಳಿಗೆ ಗೊತ್ತಾಗ್ತೈತಿ. ಆದ್ರೆ ಅವ್ರಿಗೆ ಆ ಥರ ಇಲ್ಲ, ದುಡ್ಡಿನ ಆಮದಾಗ ಅದಾರ ಎಲ್ಲಾರು. ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರ. ನಾಲ್ಗೆ ಹತೋಟಿಯಾಗಿ ಇಟ್ಕೊಂಡು ಮಾತಾಡ್ರಿ ದಯವಿಟ್ಟು, ಯಾರು ಮಾತಾಡೋದ್ರಾಗ್ಲಿ. ಯಾಕಂತಂದ್ರೆ ಬೇರೆಯವ್ರ ಹೆಣ್ಮಕ್ಳು ಅಂದ್ರೆ ಮನಿ ಒಳಗ ಎಷ್ಟು ಕಷ್ಟದಿಂದ ಬದುಕಿಸಿರ್ತಾರೋ ಅವ್ರು ಒಂದೊಂದ್ ರೂಪಾಯಿ ಕೊಟ್ಟು ಕಾಲೇಜಿಗೆ ಕಳಿಸ್ಬೇಕಾದ್ರೆ ಈಗ ನೋಡ್ತಾ ಇದೀವಿ ನಾವು ಸಿಚುವೇಶನ್ಸ್ನ, ಎಷ್ಟು ಬಡತನದಿಂದ ಬೆಳೆದಂತ ಮಕ್ಕಳನ್ನ ಈಗ ನೋಡು, ಇಂಜಿನಿಯರಿಂಗ್ ಓದ್ತಿತ್ತಂತ ಹುಡುಗಿ, ನಾಳೆ ಆಕೆ ಇಲ್ಲಿಂದ ಏನಿತ್ತು ಅವ್ರ ಮನಿಯೊಳಗ, ಇವ್ರು ಏನ್ ಮಾಡ್ತಾರ? ದಯವಿಟ್ಟು ಎಲ್ಲ ನನ್ಗೊಂದು ಮನವಿ ಮಾಡ್ಕೋತೀನಿ, ಯಾರು ಆ ಹುಡುಗಿ ಬಗ್ಗೆ ಹೀಳಾಗಿ ಮಾತಾಡ್ಬೇಡ್ರಿ. ಯಾಕಂದ್ರೆ ಅವ್ರ ತಂದೆ ತಾಯಿಗೆ ಹರ್ಟ್ ಆಗ್ತೈತಿ, ಅವ್ರ ಬಂಧು ಬಳಗಕ್ಕೆ ಹರ್ಟ್ ಆಗ್ತೈತಿ. ಆಕೆ ಪ್ರೀತಿಸಿದ್ಲು, ಅದು ಮಾಡಿದ್ಲು, ಇದು ಮಾಡಿದ್ಲು, ಊಹೆ ಪಾಯ ಮಾಡ್ಬೇಡ್ರಿ. ಬೆಳೆಯಂತ ಹುಡುಗರಿಗೆ ಇದು ಮಾಡ್ಕೊಡ್ರಿ ನೀವು. ದಯವಿಟ್ಟು ಆ ಹುಡುಗಿಗೆ ನ್ಯಾಯ ಕೊಡಿಸ್ರಿ. ಆ ಯಪ್ಪಗ್ ಮಾತ್ರ ಯಾವ ಕಾರಣಕ್ಕೂ ನೀವು ಶಿಕ್ಷೆಗೆ ಹಂಗೆ ಸುಮ್ನೆ ಜೀವಾವಧಿ ಶಿಕ್ಷೆ ಕೊಟ್ಟಿವಿ, ಆ ಶಿಕ್ಷೆ ಕೊಟ್ಟಿವಿ, ಈ ಶಿಕ್ಷೆ ಕೊಟ್ಟಿವಿ ಅಂದ್ ಮತ್ತೆ ಬೇಲಿಂದ ಹೊರಗಡೆ ಕಳಿಸಿ ಮತ್ತೆ ಒಂದಿಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಮಾಡ್ಬೇಡ್ರಿ ದಯವಿಟ್ಟು. ನಾವೊಂದು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀನಿ, ದಯವಿಟ್ಟು ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಅಂತಂತಂದ್ರೆ ಅದಕ್ಕೆ ಮರಣದಂಡನೆ ಶಿಕ್ಷೆ ಕೊಡ್ರಿ ದಯವಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ.
4/2024ರಂದು ಸಾಯಂಕಾಲ BVB ಕಾಲೇಜಿನ ಮೈದಾನದಲ್ಲಿ ಸಂಜೆ 5 ಗಂಟೆ ಸುಮಾರಾಗಿರ್ಬೋದು. ಅವತ್ತು ಫಯಾಜ್ ಅಂತಕ್ಕಂಥ ವ್ಯಕ್ತಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರನ್ನು 9 ಬಾರಿ ಚೂರಿಯಿಂದ ಇರಿದು ಸಾಯಿಸಿದ್ದಾರೆ. ಇದೊಂದು ಪ್ರೀತಿಯ ನಾಟಕವನ್ನು ಮಾಡಿ ಆಕೆಗೆ ಏನು ಚೂರಿಯಿಂದ ಇರಿದು ಸಾಯಿಸಿದ್ದಾನೆ. ಇಂಥ ಒಬ್ಬ ಕ್ರೂರ ಮನಸ್ಸಿನ ವ್ಯಕ್ತಿನ ಸರ್ಕಾರ ಏನು ನಮ್ಮ ಗೃಹ ಸಚಿವರು ಹೇಳಿದ್ದಾರೆ, ಆ ಹೇಳಿಕೆಯನ್ನು ಬದಲಾಯಿಸಬೇಕು. ಕೂಡಲೇ ಅವ್ರ ಮನೆಗೆ ಹೋಗಿ ಕ್ಷಮೆ ಕೇಳಿ ತಂದೆ ತಾಯಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ಇನ್ನು ಇಂಥ ಮನಸ್ಥಿತಿ ಯಾರಿಗಿದೆ ಅಂಥವ್ರನ್ನ ಹಿಡಿದಾಕ್ಬೇಕು ಮತ್ತು ಇಂಥ ಫಯಾಜ್ ಅಂತಕ್ಕಂಥ ವ್ಯಕ್ತಿನ ಕೂಡಲೇ ಗಲ್ಲು ಶಿಕ್ಷೆಗೆ ಒಳಪಡಿಸ್ಬೇಕು. ಇಲ್ಲ ಏನು ಮೊನ್ನೆ ನಮ್ಮ ಏನು ಕಳೆದ 2-3 ವರ್ಷಗಳಿಂದ ಏನು ಹೈದರಾಬಾದ್ನಲ್ಲಿ ಆತಲ್ಲ, ಆ ರೀತಿ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕಂತ ಹೇಳಿ ನಾನು ಮೊನ್ನೆ ನಮ್ಮ ತಹಸೀಲ್ದಾರರ ಜೊತೆ ತಹಸೀಲ್ದಾರರ ಮುಖಾಂತರ ಗೃಹ ಸಚಿವರಿಗೆ, ರಾಜ್ಯಪಾಲರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ.
ನೇಹಾ ಅವರ ಹತ್ಯೆ ಏನಾಯಿತು, ಅದು ವೈಯಕ್ತಿಕ ಹತ್ಯೆ ಅಂತೇಳಿ ಇವತ್ತು ಈ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದಂಥವ್ರು ಇವತ್ತು ಮಾತನಾಡ್ತಾ ಇದ್ದಾರೆ. ಇವತ್ತು ಈ ಸರ್ಕಾರಕ್ಕೆ, ಈ ಬಂಡ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಂದು ಮಹಿಳಾ ಕುಲಕ್ಕೆ ಒಂದು ಅವಮಾನ ಆದಂಥ ಸಂದರ್ಭದಲ್ಲಿ ಮಹಿಳೆಯರ ರಕ್ಷಣೆಗೆ ಇರಬೇಕಾದಂಥ ಈ ಸರ್ಕಾರ ಇವತ್ತು ವೈಯಕ್ತಿಕ ಹತ್ಯೆ ಅಂತೇಳಿ ಇವತ್ತು ಮೇಲೆ ಮಾತಾಡ್ತಾ ಇದೆ. ಈ ಥರ ಆಗಬಾರ್ದು, ಮುಂದೆ ಮಹಿಳೆಯರ ರಕ್ಷಣೆ ಆಗಬೇಕು. ಇಂಥ ಕಠಿಣ ಶಿಕ್ಷೆಗಳು ಆಗಬೇಕು ಇಂಥವರಿಗೆ. ಇಂಥವರನ್ನು ಬಿರಿಯಾನಿ ಮೇಯಿಸುವುದನ್ನು ಬಿಟ್ಟು ಇಂಥವರನ್ನು ಎನ್ಕೌಂಟ್ರ್ ಮಾಡಬೇಕು. ಹಾಗಾಗಿ ಈ ಸರ್ಕಾರಕ್ಕೆ ಮತ್ತು ನಮ್ಮ ಪ್ರತಿಯೊಂದು ಇಲಾಖೆಯವರಿಗೆ, ಈ ಜವಾಬ್ದಾರಿಯಾದಂಥ ಇಲಾಖೆಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಕೂಡಲೇ ಇಂಥವ್ರನ್ನ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಂತೇಳಿ ನಾ ಈ ಮೂಲಕ ಈ ತಹಸೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇಲ್ಲೆಲ್ಲ ಬಂದಂಥವ್ರಿಗೆ ಎಲ್ಲರಿಗೂ ನಮ್ಮ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಮೊನ್ನೆ ದಿನ ಏನು ನಡೀತು ನೇಹಾ ಅವರ ಒಂದು ಕೊಲೆ ಪ್ರಕರಣ, ಇವತ್ತು ಮನುಷ್ಯ ಜೀವನದಲ್ಲೇ ಒಂದು ಅತಿ ಘೋರವಾಗಿರ್ತಕ್ಕಂಥ ಒಂದು ಪ್ರಕರಣ. ಇವತ್ತು ಒಬ್ಬ ಹೆಣ್ಮಗಳನ್ನ ಬೀದಿಯಲ್ಲಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡುವಂಥ ಒಂದು ವಿಕೃತ ಮನಸ್ಥಿತಿ ಇರೋರು ನಮ್ಮ ಸಮಾಜದಲ್ಲಿ ಇನ್ನೂ ಇದ್ದಾರೆ ಅನ್ನೋದಕ್ಕೆ ಬಹುಶಃ ನಮಗೆಲ್ಲರೂ ಕೂಡ ನಾಚಿಕೆ ಆಗುತ್ತೆ. ಇವತ್ತು ಇಂಥ ಒಂದು ಘಟನೆಗಳು ಮುಂದೆ ಎಂದೂ ಕೂಡ ನಡೆಯದ ರೀತಿಯಲ್ಲಿ ಸರ್ಕಾರ ಅವರನ್ನ ಶಿಕ್ಷೆಗೊಳಪಡಿಸಿ ಆ ಒಂದು ರೀತಿ ಸತ್ತಿರ್ತಕ್ಕಂಥ ಆ ಮಗುವಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಕನ್ನಡ ಸೇನೆ ಮುಖಾಂತರ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.
ಕರ್ನಾಟಕ ರವರು ನೀಡಿದ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಕೊಲೆ ಪ್ರಕರಣ ಆರೋಪಿಯ ಕೂಡಲೇ ಗಲ್ಲು ಶಿಕ್ಷೆ ಗುರಿಪಡಿಸಲು ಒತ್ತಾಯಿಸಿ ನೀಡಿದ ಮನವಿ ಪತ್ರವನ್ನು ಮಾನ್ಯ ಗೌರವಾನ್ವಿತ ತಾರಾಚಂದ್ ಗೆಹ್ಲೋಟ್ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಹಿಂದೆ ತಮ್ಮ ಮನವಿ ಪತ್ರವನ್ನು ರವಾನಿಸಲಾಗುವುದೆಂದು ತಮ್ಮ.